ಪ್ರಚಲಿತ ವಾಹಿನಿಯ ವೀಕ್ಷಕ ಪ್ರಭುಗಳಿಗೆಲ್ಲ ನಮಸ್ಕಾರ. karna mahabarath ದ ಪ್ರಮುಖ ಪಾತ್ರಧಾರಿ. ಕರ್ಣನನ್ನ ಮಹಾನ್ದಾನಿ, ವೀರ ಶೂರ ಕರ್ಣನೆಂದು ಕರೆಯಲಾಗುತ್ತದೆ. ಈತ kunti ಯ ಮೊದಲ ಪುತ್ರ ಮತ್ತು ದುರ್ಯೋಧನನ ಆಪ್ತ ಸ್ನೇಹಿತ. ಈತನ ತಂದೆ ಸೂರ್ಯದೇವ. ಇವನನ್ನ ರಾಧೇಯನೆಂದು ಕರೆಯಲಾಗ್ತಿತ್ತು. ಇವನು ಅಂಗದೇಶದ ಅಧಿಪತಿಯಾಗಿದ್ದನು. ಕರ್ಣನ ವಿವಾಹದ ಬಗ್ಗೆ ನಿಮಗೆ ಗೊತ್ತೇ? ಪ್ರೀತಿಸಿದ ಸುಂದರಿಯರೇ ಇವನಿಗೆ ಅವಮಾನ ಮಾಡಿ ಬಿಟ್ಟು ಹೋದ ದುಃಖದ ಕಥೆ ಇದು. ಮಹಾಭಾರತದಲ್ಲಿ ಅರ್ಜುನನನ್ನ ಹೇಗೆ ವೀರ ಯೋಧನಂತೆ ಕಾಣಲಾಗ್ತಿತ್ತೋ ಅದೇ ಸ್ಥಾನವನ್ನ ಕರ್ಣನಿಗೂ ನೀಡಲಾಗಿತ್ತು. ಮಹಾಭಾರತದಲ್ಲಿ ಅರ್ಜುನನನ್ನ ವೀರ ಯೋಧನೆಂದು ಹೇಗೆಲ್ಲ ಹೊಗಳಲಾಗಿದೆಯೋ ಹಾಗೆಯೇ ಕರ್ಣನನ್ನು ಕೂಡ ಹೊಗಳಿರೋದನ್ನ ನಾವು ಹಲವೆಡೆ ನೋಡಬಹುದು. ಕರ್ಣನ ಸಾಹಸದ ಕುರಿತು ಸಾಕಷ್ಟು ಕತೆಗಳನ್ನ ಬರೆಯಲಾಗಿದೆ. ಕರ್ಣನು ಸೂರ್ಯನ ಮಗನಾಗಿದ್ರೂ ಆತನನ್ನ ಸೂತ ಪುತ್ರನೆಂದು ಕರೆಯಲಾಗ್ತಿತ್ತು. ಮಹಾದಾನಿಯು ಮಹಾವೀರನೂ ಆಗಿದ್ದ ಕರ್ಣನು ಮಹಾಭಾರತದಲ್ಲಿ ಅಧರ್ಮವನ್ನ ಬೆಂಬಲಿಸಿದನೆಂಬ ಕಳಂಕದಿಂದಲೇ ಸಾವನ್ನಪ್ತಾನೆ. ಬಿಲ್ವಿದ್ಯೆ ಪ್ರವೀಣ ಕರ್ಣನಿಗೆ ಪ್ರೇಯಸಿಯೂ ಇದ್ಲು. ಇವರ ಪ್ರೇಮ ಕಥೆಯನ್ನ ಒಂದಿಷ್ಟು ತಿಳಿದುಕೊಳ್ಳೋಣ. ಕರ್ಣನು ದೂತ ಪುತ್ರನೆಂಬ ಕಾರಣಕ್ಕೆ ಅನೇಕ ಸುಂದರಿಯರು ಅವನಿಗೆ ಅವಮಾನವನ್ನ ಮಾಡಿದ್ರು. ಈ ಕಾರಣಕ್ಕಾಗಿ ಕರ್ಣನು ಅವರ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸ್ತಾನೆ. ಈ ಸೇಡನ್ನ ಕೆಲವೊಮ್ಮೆ ದ್ರೌಪದಿಯ ಮೇಲೆ, ಇನ್ನು ಕೆಲವೊಮ್ಮೆ ಅಂಸಾವರಿಯ ಮೇಲೆ ತೀರಿಸಿಕೊಳ್ತಾನೆ. ಸ್ವಯಂವರದಲ್ಲಿ ದ್ರೌಪದಿಯು ಕರ್ಣನನ್ನ ತಿರಸ್ಕರಿಸ್ತಾಳೆ. ನಂತರ ಅಂಸಾವರಿಯು ಕರ್ಣನನ್ನ ತಿರಸ್ಕರಿಸ್ತಾಳೆ. ಕರ್ಣನು ಅಂಸಾವರಿಯ ಸೇವಕಿಯಾದ ಪದ್ಮಾವತಿಯನ್ನ ಅಗಾಧವಾಗಿ ಪ್ರೀತಿಸ್ತಾ ಇದ್ದ. ಆದ್ರೆ ಕರ್ಣನಿಗೆ ಮೊದಲೇ ವೈಶಾಲಿ ಅಥವಾ ವರುಷಾಲಿ ಎಂದು ಕರೆಯಲ್ಪಡುವ ಇನ್ನೋರ್ವ ಪತ್ನಿ ಇದ್ಲು ಅಂತ ಕೆಲವೊಂದು ಕತೆಗಳಲ್ಲಿ ಉಲ್ಲೇಖಿಸಲಾಗಿದೆ. ವರುಷಾಲಿ ಅಥವಾ ವೈಶಾಲಿ ಕರ್ಣನ ಮೊದಲ ಹೆಂಡತಿ. ಈಕೆ ದುರ್ಯೋಧನನ ಸಾರಥಿಯಾದ ಸತ್ಯಸೇನನ ಮಗಳು. ಈಕೆ ಮಹಾನ್ ಪತಿವ್ರತೆಯಾಗಿದ್ಲು. karna ಮರಣ ಹೊಂದಿದ ಸಮಯದಲ್ಲಿ ಸತಿ ಸಹಗಮನ ಪದ್ಧತಿಯನ್ನ ಅನುಸರಿಸುವ ಮೂಲಕ ಕರ್ಣನ ಚಿತೆಗೆ ಹಾರಿ ತಾನು ತನ್ನ ಪ್ರಾಣವನ್ನ ತ್ಯಜಿಸ್ತಾಳೆ. ವರುಷಾಲಿಯನ್ನ ಹೊರತುಪಡಿಸಿ ಈತನ ಎರಡನೇ ಹೆಂಡತಿಯೇ ಸುಪ್ರಿಯಾ. ಸುಪ್ರಿಯಾ ದುರ್ಯೋಧನನ ಪತ್ನಿಯಾದ ಭಾನುಮತಿಯ ಆಪ್ತ ಸ್ನೇಹಿತೆ. ಕರ್ಣನು ಪ್ರೀತಿಸುತ್ತಿದ್ದ ಪದ್ಮಾವತಿಯ ಸುಪ್ರಿಯಾ ಅಥವಾ ಪುನ್ನು ರವಿ ಎಂದು ತಮಿಳಿನ ಸಾಹಿತ್ಯ ಹೇಳುತ್ತದೆ. ಸೂರ್ಯ ಮತ್ತು kunti ಪುತ್ರನಾದ ಕರ್ಣನು ಮಹಾಭಾರತದಲ್ಲಿ ಅತ್ಯಂತ ಹೆಚ್ಚು ಅವಮಾನವನ್ನ ಅನುಭವಿಸಿದ ವ್ಯಕ್ತಿ. ಈತನು ಸೂತ ಪುತ್ರನೆಂಬ ಕಾರಣಕ್ಕೆ ಜೀವನದ ಪ್ರತಿ ಘಟ್ಟದಲ್ಲೂ ಅವಮಾನವನ್ನ ಅನುಭವಿಸುತ್ತಾನೆ. kunti ಯು ಹಸ್ತಿನಾವತಿಯ ರಾಜ ಪಾಂಡುವಿನ ಪತ್ನಿ. ಈಕೆ ಪಾಂಡುವನ್ನ ಮದುವೆಯಾಗುವ ಮೊದಲೇ ಸೂರ್ಯದೇವನ ವರವನ್ನ ಪಡೆದು ಕರ್ಣನಿಗೆ ಜನ್ಮ ನೀಡಿದ್ಲು. ಇನ್ನು ಮದುವೆಯೇ ಆಗದೆ ಮಗುವನ್ನ ಪಡೆದಿರೋದಕ್ಕಾಗಿ ಸಮಾಜ ತನ್ನನ್ನ ತಿರಸ್ಕಾರ ಭಾವದಿಂದ ನೋಡುತ್ತದೆ ಎಂದು ಸಮಾಜಕ್ಕೆ ಹೆದರಿದ kunti ಆ ಮಗುವನ್ನ ನದಿಯ ನೀರಿನಲ್ಲಿ ತೇಲಿ ಬಿಡ್ತಾಳೆ.
ರಾಜ ಧೃತರಾಷ್ಟ್ರನ ಸಾರಥಿಯಾದ ಅತಿರಥನ ಹೆಂಡತಿ ರಾಧೆಯು karna ನದಿಯಲ್ಲಿ ತೇಲಿ ಬರುತ್ತಿರುವುದನ್ನ ಕಂಡು ಆತನನ್ನ ಪೋಷಿಸಿದ್ಲು. ಆದ್ದರಿಂದ karna ಯಾವಾಗಲೂ ರಾಧೆಯನ್ನೇ ತಾಯಿಯಾಗಿ ಭಾವಿಸಿದ್ನು. ಆದ್ರೂ ಜನರು ಈತನನ್ನ ಸೂತ ಪುತ್ರ ಎಂದು ಕರೆಯೋದನ್ನ ಬಿಡಲೇ ಇಲ್ಲ. ಕರ್ಣನ ಪ್ರೇಮ ಕಥೆಯ ಬಗ್ಗೆ ತಿಳಿದುಕೊಳ್ಳಲು ಹೋದಾಗಲೆಲ್ಲ ನಾವು ದ್ರೌಪದಿ ಹೆಸರನ್ನ ಕೇಳಬಹುದು. ಕೆಲವು ಕಥೆಗಳಲ್ಲಿ ದ್ರೌಪದಿ ಮತ್ತು ಕರ್ಣನ ಪ್ರೀತಿಯ ಕುರಿತು ಉಲ್ಲೇಖವಿದ್ರೂ ಶಾಸ್ತ್ರಗಳಲ್ಲಿ ಅವರಿಬ್ಬರ ಪ್ರೀತಿಯ ಕುರಿತು ಯಾವುದೇ ರೀತಿಯ ಉಲ್ಲೇಖವಿಲ್ಲ. ಆದ್ರೆ karna ಮಹಾಕಾವ್ಯಕ ಅಂತರ್ಲೋಕ್ ಬರೆದ ಕಾಶ್ಮೀರ್ ಸಿಂಗರ ಪ್ರಕಾರ ಒಮ್ಮೆ ದ್ರೌಪದಿಯ ಸ್ವಯಂವರವನ್ನ ಏರ್ಪಡಿಸಲಾಗಿರುತ್ತದೆ. ಈ ಸಂದರ್ಭದಲ್ಲಿ ಇತರರಂತೆ ಅಂಗರಾಜ ಕರ್ಣನು ಕೂಡ ಸ್ವಯಂವರದಲ್ಲಿ ಪಾಲ್ಗೊಳ್ಳಲು ಬರುತ್ತಾನೆ. ಸ್ವಯಂವರದಲ್ಲಿ ಕರ್ಣನ ಶೌರ್ಯದ ಬಗ್ಗೆ ಕೇಳಿದ ದ್ರೌಪದಿಯು ಕರ್ಣನ ಕಡೆಗೆ ಆಕರ್ಷಿತಳಾಗ್ತಾಳೆ. ಈ ವಿಚಾರ ತಿಳಿದ ಕೃಷ್ಣನು ಧೃಷ್ಟದ್ಯುಮ್ನನಿಗೆ ಕರ್ಣನನ್ನ ಸಭೆಯಲ್ಲಿ ಸೂತ ಪುತ್ರನೆಂದು ಕರೆಯಲು ಆಜ್ಞೆ ಮಾಡ್ತಾನೆ. ಶ್ರೀಕೃಷ್ಣನ ಆಜ್ಞೆಯಂತೆ ಕರ್ಣನನ್ನ ಸೂತ ಪುತ್ರನೆಂದು ಕರೆದು ಅವಮಾನ ಮಾಡಲಾಗುತ್ತದೆ. ದ್ರೌಪದಿ ಮತ್ತು ಕರ್ಣನ ನಡುವಿನ ಪ್ರೀತಿ ಚಿಗುರೊಡೆಯುವ ಮುನ್ನವೇ ಸಮಾಧಿಯಾಯಿತು. ಇದಾದ ಬಳಿಕ ಅವರಿಬ್ಬರ ಪ್ರೀತಿಯ ಕುರಿತು ಎಲ್ಲಿಯೂ ಉಲ್ಲೇಖಿಸಲಾಗಿಲ್ಲ. ದ್ರೌಪದಿಯ ಸ್ವಯಂವರದಲ್ಲಿ ಅವಮಾನಕ್ಕೆ ಒಳಗಾದ karna ತನ್ನ ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ಆಗ ಮಾರ್ಗ ಮಧ್ಯದಲ್ಲಿ ಯಾರೋ ದುಷ್ಕರ್ಮಿಗಳು ಇಬ್ಬರು ಸುಂದರಿಯರನ್ನ ಅಡ್ಡಗಟ್ಟಿ ಅವರಿಗೆ ತೊಂದರೆ ಕೊಡುತ್ತಿರೋದನ್ನ karna ಗಮನಿಸ್ತಾನೆ. ತಕ್ಷಣ ತನ್ನ ರಥವನ್ನ ನಿಲ್ಲಿಸಿ ಅವರಿಬ್ಬರನ್ನ ಕಾಪಾಡಲು ಮುಂದಾಗ್ತಾನೆ. ಈ ಇಬ್ಬರು ಸುಂದರಿಯರಲ್ಲಿ ಒಬ್ಬಳು ಚಿತ್ರವತ ರಾಜನ ಮಗಳು ಅಂಸಾವರಿ ಮತ್ತು ಇನ್ನೊಬ್ಬಳು ಧೂಮಸೇನನ ಮಗಳು ಪದ್ಮಾವತಿ. ರಾಜಕುಮಾರಿ ಅಂಸಾವರಿಯ ಮೇಲೆ ದುಷ್ಕರ್ಮಿಗಳು ದಾಳಿ ಮಾಡಿದಾಗ ಪದ್ಮಾವತಿ ಅವರ ಮುಂದೆ ಬಂದು ನಿಲ್ತಾಳೆ. ಆಗಲೇ ಕರ್ಣನು ತನ್ನ ಬಾಣಗಳಿಂದ ದುಷ್ಕರ್ಮಿಗಳನ್ನ ಕೊಂದು ಬಿಡ್ತಾನೆ. ಆದ್ರೆ ಅಷ್ಟರಲ್ಲಿ ದುಷ್ಟನೊಬ್ಬ ಕರ್ಣನ ತಲೆಗೆ ಹೊಡೆದು ಮೂರ್ಛೆ ತಪ್ಪಿಸ್ತಾನೆ. ಇದನ್ನ ನೋಡಿದ ಅಂಸಾವರಿಯು ಕೂಡ ಮೂರ್ಛೆ ತಪ್ಪಿ ಬಿದ್ದು ಬಿಡ್ತಾಳೆ. ಪದ್ಮಾವತಿಯು ಮೂರ್ಛೆ ಹೋದ karna ಮತ್ತು ಅಂಸಾವರಿಯನ್ನ ರಥದಲ್ಲಿ ರಾಜಭವನಕ್ಕೆ ಕರೆದುಕೊಂಡು ಹೋಗ್ತಾಳೆ. ಅಂಸಾವರಿಯನ್ನ ರಾಜಭವನದಲ್ಲಿ ಬಿಟ್ಟು ಕರ್ಣನನ್ನ ತನ್ನ ತಂದೆಯ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಪದ್ಮಾವತಿಯ ತಂದೆ ವೈದ್ಯರನ್ನ ಕರೆಸಿ ಚಿಕಿತ್ಸೆ ನೀಡಿದ ನಂತರ karna ಗುಣಮುಖನಾಗ್ತಾನೆ. ಪಕ್ಕದಲ್ಲಿ ಕುಳಿತ ಪದ್ಮಾವತಿಯನ್ನ karna ನೋಡುತ್ತಲೇ ಇದ್ದ. ಇಬ್ಬರು ಮನಃಪೂರ್ವಕವಾಗಿ ಪ್ರೀತಿಸತೊಡಗಿದ್ರು. ಮತ್ತೊಂದೆಡೆ ಅಂಸಾವರಿ ಕರ್ಣನ ಶೌರ್ಯದ ಕಥೆಯನ್ನ ತನ್ನ ತಂದೆಯ ಮುಂದೆ ಹೇಳಿದಾಗ ಮಹಾರಾಜ ಚಿತ್ರಾವತನು ತನ್ನ ಸೈನಿಕರನ್ನ ಕಳಿಸಿ ಸಂದೇಶವೊಂದನ್ನ ಕರ್ಣನಿಗೆ ತಲುಪಿಸ್ತಾನೆ. ಕರ್ಣನು ಸೈನಿಕರೊಂದಿಗೆ ಚಿತ್ರಾವತನ ಅರಮನೆಗೆ ಹೋಗ್ತಾನೆ. ಅಲ್ಲಿ ರಾಜಕುಮಾರಿ ಅಂಸಾವರಿ ಆತನನ್ನ ಮನಃಪೂರ್ವಕವಾಗಿ ಸ್ವಾಗತ ಮಾಡ್ತಾಳೆ.
ಮಹಾರಾಜ ಚಿತ್ರಾವತನು ಕರ್ಣನನ್ನ ಆದರದಿಂದ ರಾಜಭವನಕ್ಕೆ ಸ್ವಾಗತಿಸಿ, ನೀನು ನನ್ನ ಮಗಳ ಜೀವವನ್ನ ಉಳಿಸುವ ಮೂಲಕ ನನಗೆ ದೊಡ್ಡ ಸಹಾಯ ಮಾಡಿದ್ದೀಯ. ಈ ಋಣವನ್ನ ನಾನು ಎಂದಿಗೂ ಮರೆಯೋದಿಲ್ಲ. ನೀನು ಕೆಲ ದಿನಗಳ ಕಾಲ ನನ್ನ ಅರಮನೆಯಲ್ಲಿ ಇದ್ದು ನಮ್ಮ ಆತಿಥ್ಯವನ್ನ ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾನೆ. ಇದಕ್ಕೆ karna ಕೂಡ ಒಪ್ಪಿಕೊಳ್ತಾನೆ. ಈ ಸಂದರ್ಭದಲ್ಲಿ karna ಮತ್ತು ರಾಜಕುಮಾರಿ ಅಂಸಾವರಿ ಪರಸ್ಪರ ಹತ್ತಿರವಾಗ್ತಾರೆ. ಅಂಸಾವರಿ ತನ್ನ ಸ್ನೇಹಿತೆ ಹಾಗೂ ಸೇವಕಿಯಾದ ಪದ್ಮಾವತಿ ಬಳಿ ತನ್ನ ಮನಸ್ಸಿನಲ್ಲಿ ಕರ್ಣನ ಕುರಿತಾದ ಭಾವನೆಯನ್ನ ಹೇಳಿಕೊಳ್ತಾಳೆ. ಈ ಸಮಯದಲ್ಲಿ ಈ ವಿಷಯವನ್ನ ಕೇಳಿದ ಪದ್ಮಾವತಿ ತನ್ನ ಸ್ನೇಹಿತೆಗಾಗಿ ತನ್ನ ಪ್ರೀತಿಯನ್ನ ತ್ಯಜಿಸಲು ನಿರ್ಧರಿಸ್ತಾಳೆ. ಕರ್ಣನು ಚಿತ್ರಾವತನ ಬಳಿ ಹೋಗಿ, ನಾನು ನಿಮ್ಮ ಮಗಳನ್ನ ಮದುವೆಯಾಗಲು ಬಯಸ್ತೀನಿ ಅಂತ ಹೇಳಿದಾಗ ಚಿತ್ರಾವತನು ಕೋಪಗೊಂಡು, ನಾನು ಕ್ಷತ್ರಿಯ ಕುಲದವನು, ನೀನು ಸೂತ ಕುಲದವನು, ಸೂತ ಕುಲದವನಿಗೆ ನನ್ನ ಮಗಳನ್ನ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ಕರ್ಣನು, ನಿನ್ನ ಮಗಳು ಅಂಸಾವರಿಯು ನನ್ನನ್ನ ಪ್ರೀತಿಸ್ತಿದ್ದಾಳೆ ಅಂತ ಹೇಳ್ತಾನೆ. ಇನ್ನು ಅಂಸಾವರಿಗೆ karna ಸೂತ ಕುಲದವನೆಂದು ತಿಳಿದಾಗ ಕರ್ಣನನ್ನ ಮದುವೆಯಾಗಲು ಆಕೆ ನಿರಾಕರಿಸ್ತಾಳೆ. ಈ ಅವಮಾನದಿಂದ ದುಃಖಿತನಾದ ಕರ್ಣನು ತನ್ನ ರಾಜ್ಯಕ್ಕೆ ಹಿಂದಿರುಗ್ತಾನೆ. ಇದಾದ ಸ್ವಲ್ಪ ಸಮಯದ ಬಳಿಕ ಚಿತ್ರಾವರನು ತನ್ನ ಮಗಳು ಅಂಸಾವರಿಗೆ ಸ್ವಯಂವರವನ್ನ ಏರ್ಪಡಿಸ್ತಾನೆ. ಸೂರ್ಯದೇವನ ಆಜ್ಞೆಯ ಮೇರೆಗೆ ಕರ್ಣನು ಸಹ ಸ್ವಯಂವರದಲ್ಲಿ ಪಾಲ್ಗೊಳ್ತಾನೆ. ಆದ್ರೆ ಅಲ್ಲಿಯೂ ಕೂಡ karna ಚಿತ್ರಾವರನಿಂದ ಅವಮಾನಕ್ಕೆ ಒಳಗಾಗ್ತಾನೆ. ಆಗ ಕರ್ಣನು, ಹೌದು, ನಾನು ಸೂತ ಕುಲದವನು, ಆದ್ರೆ ನಾನೊಬ್ಬ ಸೂತನ ಮಗನೇ, ಇಲ್ಲಿರುವ ಎಲ್ಲ ರಾಜರನ್ನ ಕೊಲ್ಲಬಲ್ಲೆ ಎಂದು ತನ್ನ ಬಾಣಗಳನ್ನ ಒಮ್ಮೆಲೆ ಅಲ್ಲಿದ್ದ ರಾಜರ ಮೇಲೆ ಪ್ರಯೋಗಿಸಲು ಮುಂದಾಗ್ತಾನೆ. ಕರ್ಣನ ಸಾಮರ್ಥ್ಯವನ್ನ ತಿಳಿದ ಎಲ್ಲ ರಾಜರು ಕರ್ಣನ ಬಳಿ ಕ್ಷಮೆ ಯಾಚಿಸ್ತಾರೆ. ಇದರ ಬಳಿಕ ಮಹಾರಾಜ ಚಿತ್ರವರನು ತನ್ನ ಮಗಳನ್ನ ಕರ್ಣನಿಗೆ ಕೊಟ್ಟು ಮದುವೆ ಮಾಡಲು ಮುಂದಾಗ್ತಾನೆ. ಇದಾದ ಬಳಿಕ ಅಂಸಾವರಿಯು ತನ್ನ ಕೈಯಲ್ಲಿದ್ದ ಹಾರವನ್ನ ಹಿಡಿದು ಕರ್ಣನ ಕೊರಳಿಗೆ ಹಾಕಲು ಮುಂದೆ ಬಂದಾಗ ಕರ್ಣನು ಆಕೆಯನ್ನ ತಡೆಯುತ್ತಾನೆ. ಓ ರಾಜಕುಮಾರಿ, ನಿನ್ನಂತಹ ಸ್ವಾರ್ಥಿಯನ್ನ ಮದುವೆಯಾಗಲು ನನಗೆ ಕಿಂಚಿತ್ತೂ ಇಷ್ಟವಿಲ್ಲ. ನನ್ನ ಮೇಲೆ ನಿಸ್ವಾರ್ಥ ಪ್ರೀತಿ ಇಟ್ಟುಕೊಂಡವರನ್ನ ನಾನು ವಿವಾಹವಾಗುತ್ತೇನೆ ಅಂತ ಹೇಳಿ ಅಲ್ಲಿಯೇ ಪಕ್ಕದಲ್ಲಿ ನಿಂತಿದ್ದ ಪದ್ಮಾವತಿಯನ್ನ ಕುರಿತು, ಓ ಸೂತಪುತ್ರಿ, ನೀನು ನನ್ನನ್ನ ಪ್ರೀತಿಸ್ತೀಯಾ ಅಂತ ಕೇಳ್ತಾನೆ. ಅವಳ ಅನುಮತಿಯ ಮೇರೆಗೆ ಅಂಸಾವರಿಯ ಸ್ವಯಂವರದಲ್ಲಿ ಪದ್ಮಾವತಿ ಮತ್ತು ಕರ್ಣರು ತಮ್ಮ ಹಾರವನ್ನ ಬದಲಾಯಿಸಿಕೊಳ್ಳುವ ಮೂಲಕ ಅಂಸಾವರಿಯು ಮಾಡಿದ ಅವಮಾನಕ್ಕೆ karna ತಕ್ಕ ಪಾಠವನ್ನ ಕಲಿಸ್ತಾನೆ. ಕರ್ಣನ ವಿವಾಹ ಮತ್ತು ಪ್ರೀತಿಗೆ ಸಂಬಂಧಿಸಿದಂತೆ ಭಿನ್ನ ಭಿನ್ನ ಕತೆಗಳಿವೆ, ಭಿನ್ನ ಭಿನ್ನ ಅಭಿಪ್ರಾಯಗಳಿವೆ. ಇದೊಂದು ಕರ್ಣನ ಕುರಿತಾದ ಪ್ರೀತಿ ಮತ್ತು ವಿವಾಹದ ವಿವರಣೆ ನೀಡುವ ವರದಿಯಾಗಿತ್ತು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಿಮ್ಮ ಬೆಂಬಲ ನಮಗಿರ್ಲಿ. ನಮಸ್ಕಾರ.